ಎಲ್ಲರಿಗೂ ನಮಸ್ಕಾರ, ನಾನ್ ನಿಮ್ಮ ಬಾಲಕೃಷ್ಣ. ನೀವು ನೋಡ್ತಾ ಇದ್ದೀರಾ ನಿಮ್ಮದೇ ಆದ ಯೂಟ್ಯೂಬ್ ಚಾನಲ್ ಆಪರ್ಚುನಿಟಿ ಬ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಬೆಂಗಳೂರಲ್ಲಿ ಏನೆಲ್ಲ ಆಪರ್ಚುನಿಟಿ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಅಂದ್ರೆ ಯಾವ್ಯಾವ್ದೆಲ್ಲ ಕೆಲಸ ಮಾಡ್ಬೋದು, ಮತ್ತೆ ಯಾವ ತರ ಅರ್ನಿಂಗ್ಸ್ ಇರುತ್ತೆ ಅಂತ ಕೂಡ ತಿಳಿಸ್ಕೊಡ್ತೀನಿ, ಸರಿನಾ? ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಆದ್ರೂ ಕೂಡ ಯಾರಿಗ್ ಗೊತ್ತಿರೋದಿಲ್ಲ ಅವ್ರಿಗೆ ಈ ವಿಡಿಯೋ ಇಂದ ಹೆಲ್ಪ್ ಆಗ್ಬೋದು ಅಂತ ಅನ್ಬಿಟ್ಟು ಈ ವಿಡಿಯೋ ಮಾಡ್ತಿರೋದು. ಬೆಂಗಳೂರಲ್ಲಿ ಕೆಲ್ಸಕ್ಕೆ ಏನ್ ಕಡಿಮೆ ಇಲ್ಲ, ಆದ್ರೆ ನಮ್ಗೆ ಕೆಲಸ ಮಾಡಕ್ಕೆ ಮನ್ಸಿರ್ಬೇಕು. ಸುಮಾರು ಜನ ಏನ್ ಮಾಡ್ತಾರೆ, ಈ ಕೆಲಸ ನಾನ್ ಮಾಡಲ್ಲ, ಆ ಕೆಲಸ ಮಾಡಲ್ಲ, ಈ ಕೆಲಸ ಚಿಕ್ಕದು, ಆ ಕೆಲಸ ದೊಡ್ಡದು ಅನ್ನೋದೆಲ್ಲ ಒಂದು ಅವರಲ್ಲೇನೆ ಒಂದು ಪಾರ್ಶಿಯಲಿಟಿ ಮಾಡ್ಕೊಂಡ್ಬಿಟ್ಟಿರ್ತಾರೆ. ಹಂಗಾಗಿ ಏನಾಗುತ್ತೆ, ಸ್ವಲ್ಪ ಯಾವ್ದೇ ಕೆಲ್ಸಕ್ಕೆ ಹೋಗಕ್ಕಿಂತ ಮುಂಚೆ ಯಾಕಪ್ಪ ನಾನ್ ಮಾಡ್ಬೇಕು ಆ ಕೆಲ್ಸ ಅಂತ ಅಂದ್ರೆ ಅವ್ರ ಮೈಂಡ್ ಅಲ್ಲೇ ಒಂಥರ ತುಂಬ್ಕೊಬಿಟ್ಟಿರ್ತಾರೆ. ಬನ್ನಿ, ಒಂದೊಂದೇ ಕೆಲಸ ನಾನು ಹೇಳ್ತಾ ಹೋಗ್ತೇನೆ, ಸರಿನಾ? ಇದು ನಾರ್ಮಲ್ ಆಗಿ ಎಲ್ಲಾರ್ಗೂ ಗೊತ್ತೇ ಇದೆ ಆಯ್ತಾ, ನಾನೇನು ಸ್ಪೆಷಲ್ ಆಗಿ ಏನು ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲ ಗೊತ್ತಿದೆ. ಸೊ ಯಾರಿಗಾದ್ರೂ ಗೊತ್ತಿಲ್ಲ ಅಂತ ಅಂದ್ರೆ ಅವ್ರಿಗೆ ಯೂಸ್ಫುಲ್ ಆಗ್ಲಿ ಅಂತ ಈ ವಿಡಿಯೋ ಮಾಡ್ತಿರೋದು. ಸೊ ಮೊದಲನೇ ಕೆಲಸ ಯಾವ್ದಪ್ಪ ಅಂತಂದ್ರೆ ಫುಡ್ ಡೆಲಿವರಿ ಮಾಡೋದು. ಅದ್ರಲ್ಲಿ ಎರಡು ಐಡಿ ಇದೆ, ಒಂದು ಸೈಕಲ್ ಐಡಿ ಇದೆ, ಇನ್ನೊಂದು ಬಂದು ಬೈಕ್ ಐಡಿ ಇದೆ. ಬೈಕ್ ಐಡಿನಲ್ಲಿ ಬಂದು ನೀವು ಒಂದು 8 ಇಂದ 10 ಕಿಲೋಮೀಟರ್ ದೂರವರೆಗೂ ನೀವು ಹೋಗಿ ಡೆಲಿವರಿ ಮಾಡ್ಬೋದು. ಮತ್ತೆ ಇದರಲ್ಲಿ ಸೈಕಲ್ ಐಡಿನಲ್ಲಿ ಬಂದು ಒಂದು 3-4 ಕಿಲೋಮೀಟರ್ ಒಳಗಡೆನೆ ಇರುತ್ತೆ, ಸರಿನಾ? ಬಟ್ ಏನಂತಂದ್ರೆ ಬೈಕರು ಒಂದು 5-10 ರೂಪಾಯಿ ಜಾಸ್ತಿ ದುಡಿಮೆ ಮಾಡ್ತಾರೆ. ಈ ಸೈಕಲ್ ಐಡಿ ಇರೋರು ಒಂದು 5-10 ರೂಪಾಯಿ ಕಡಿಮೆ ದುಡಿಮೆ ಮಾಡ್ತಾರೆ. ಯಾಕಂದ್ರೆ ಅವ್ರ ಸೈಕಲ್ ಐಡಿ ತುಂಬಾ ದೂರ ಹೋಗಕ್ ಆಗೋದಿಲ್ಲ. ಇದು ತಿಂಗಳಲ್ಲಿ ಎಷ್ಟು ದುಡಿತಾರೆ ಅಂತಂದ್ರೆ ಒಂದು ಸೈಕಲ್ ಡೆಲಿವರಿ ಮಾಡೋನು ಒಂದು 10 ಇಂದ ಒಂದು 12,000 ರೂಪಾಯಿವರೆಗೂ ಮಾಡ್ಕೊಂತಾರೆ. ಇದು ಪಾರ್ಟ್ ಟೈಮ್ ಅಲ್ಲಿ ಮಾಡ್ಬೋದು, ಫುಲ್ ಟೈಮ್ ಅಲ್ಲಿ ಮಾಡ್ಬೋದು, ಅವ್ರಿಗೆ ಬಿಟ್ಟಿದ್ದು. ಬೈಕ್ ಅಲ್ಲಿ ದುಡಿಯೋರು ಒಂದ್ 25ರಿಂದ 30,000ವರೆಗೂ ಮಾಡೋರು ಇದ್ದಾರೆ. ಬಟ್ ಏನಂತಂದ್ರೆ ಸ್ವಲ್ಪ ಕೆಲಸ ರಿಸ್ಕಿ. ಸೊ ಇದು ಮೊದಲನೇ ಕೆಲಸ, ಫುಡ್ ಡೆಲಿವರಿ ಕೆಲಸ ನಾನು ಕೂಡ ಮಾಡಿದೀನಿ ಮುಂಚೆ ಬೈಕ್ ಅಲ್ಲಿ. ಎರಡನೇ ಕೆಲಸ ಯಾವ್ದಪ್ಪ ಅಂತ ಕೇಳೋದ್ರೆ ವಾಲೆ ಪಾರ್ಕಿಂಗು. ಈ ಕೆಲಸ ಮಾಡ್ಬೇಕು ಅಂತಂದ್ರೆ ನಿಮ್ಗೆ ಡ್ರೈವಿಂಗ್ ಗೊತ್ತಿರ್ಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರ್ಬೇಕು, 18+ ಆಗಿರ್ಬೇಕು, ಸರಿನಾ? ಇದು ಎಲ್ಲಿ ಕೆಲಸ ಸಿಗುತ್ತೆ ಅಂತಂದ್ರೆ ಮಾಲ್ಗಳಲ್ಲಾಗ್ಲಿ ಅಥವಾ ರೆಸ್ಟೋರೆಂಟ್ ಅಲ್ಲಿ, ಈ ಸೆಲೂನ್ಗಳಲ್ಲಿ ಎಲ್ಲಿ ಪಾರ್ಕಿಂಗ್ ಇಕ್ಕಟ್ಟಿರುತ್ತೆ ಅಂತ ಕಡೆ ಬಂದ್ಬಿಟ್ಟು ಕಸ್ಟಮರ್ ಗಾಡಿ ಕೊಡ್ತಾರೆ, ಅದನ್ನ ತಗೊಂಡೋಗಿ ನಾವು ಪಾರ್ಕಿಂಗ್ ಮಾಡ್ಬೇಕು. ಕೆಲವೊಂದ್ ಕಡೆ ರೆಸ್ಟೋರೆಂಟ್ ಅವ್ರದೇ ಪಾರ್ಕಿಂಗ್ ಇರುತ್ತೆ, ಕೆಲವೊಂದ್ ಕಡೆ ಪಾರ್ಕಿಂಗ್ ಇರೋದಿಲ್ಲ. ಅಲ್ಲೇನ್ ಮಾಡ್ಬೇಕು, ತಗೊಂಡೋಗಿ ಬೇರೆ ಕಡೆ ಪಾರ್ಕಿಂಗ್ ಮಾಡ್ಬೇಕು, ಸರಿನಾ? ಇದು ಹಾಸ್ಪಿಟಲ್, ಮಾಲ್ ಮತ್ತೆ ರೆಸ್ಟೋರೆಂಟ್, ಸೆಲೂನ್ ಇಂಥ ಕಡೆ ಸುಮಾರು ಕಡೆ ಇದಾವೆ. ಸೊ ಇದ್ರಲ್ಲಿ ಎಷ್ಟಪ್ಪ ದುಡಿಮೆ ಆಗುತ್ತೆ ಅಂತಂದ್ರೆ ಒಂದು 12ರಿಂದ 15,000ವರೆಗೂ ಸಂಬಳ ಕೊಡ್ತಾರೆ. ಈ ವಾಲೆ ಪಾರ್ಕಿಂಗ್ ಅಲ್ಲಿ 2 ಶಿಫ್ಟ್ ತರ ಕೆಲಸ ಇರುತ್ತೆ. ಬೆಳಗ್ಗೆ 10 ಗಂಟೆಯಿಂದ ಹಿಡಿದು ಸಾಯಂಕಾಲ ಒಂದ್ 5 ಗಂಟೆ ಆ ತರ ಇರುತ್ತೆ. ಮತ್ತೆ 5 ಗಂಟೆಯಿಂದ ರಾತ್ರಿ 12 ಗಂಟೆ, 2 ಗಂಟೆ, ಅಂದ್ರೆ ಡಿಪೆಂಡು ಈ ರೆಸ್ಟೋರೆಂಟ್ ಕ್ಲೋಸಿಂಗ್ ಟೈಮು ಮತ್ತೆ salon closing time, mall closing time ಇರುತ್ತಲ್ವಾ, ಇದ್ರ ಮೇಲೆ ಡಿಪೆಂಡ್. ಇದ್ರಲ್ಲಿ ಏನಪ್ಪಾ ಅಂದ್ರೆ ಬೆನಿಫಿಟ್ ಒಂದು, ಬರೋ ಕಸ್ಟಮರ್ 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಈ ತರ ಟಿಪ್ಸ್ ಕೂಡ ಸಿಗುತ್ತೆ, ಸರಿನಾ? ಹಂಗಾಗಿ ಸ್ವಲ್ಪ ಸಂಬಳ ಕಮ್ಮಿ ಬರುತ್ತೆ. ಬಟ್ ಏನಂತಂದ್ರೆ ಆವ್ರೇಜ್ 18 ಇಂದ ಒಂದು 20,000 ವರೆಗೂ ನಾವು ಪರ್ ಮಂತ್ ಇನ್ಕಮ್ ಮಾಡ್ಕೊಬಹುದು. ಸೊ ವಾಲೆ ಪಾರ್ಕಿಂಗ್ ಅಲ್ಲಿ. ಈಗ ಬಂದು ಮೂರನೇ ಕೆಲಸದ ಬಗ್ಗೆ ಹೇಳ್ತಾ ಇದ್ದೀನಿ. ಮೂರನೇ ಕೆಲಸ ಯಾವ್ದಪ್ಪ ಅಂತಂದ್ರೆ ಅದು ಕೂಡ ಡ್ರೈವಿಂಗ್ ಸಂಬಂಧಪಟ್ಟಿದ್ದೆ. ಡ್ರೈವಿಂಗ್ ಸಂಬಂಧಪಟ್ಟಿದ್ದು ಯಾವ ತರ ಅಂತ ಕೇಳೋದಾದ್ರೆ, ನೀವು ಡ್ರೈವ್ you ಮತ್ತೆ ಇನ್ನು ಈಸಿ ಡ್ರೈವ್ ಈ ತರ ಕೇಳಿರ್ತೀರಾ. ಒಂದ್ ಕೆಲವೊಂದು ಟ್ರಾವೆಲ್ ಕಂಪ್ನಿಗಳಿರ್ತಾರೆ, ಅವರು ಹೈಯರ್ ಮಾಡ್ಕೊಂತಾರೆ. 4 ಅವರ್ಗೆ 300 ರೂಪಾಯಿ ಈ ತರ ಇರುತ್ತೆ ಒಂದು ಪ್ಯಾಕೇಜ್, ಸರಿನಾ? ಸೊ ಇದು ಕೂಡ ಒಂದ್ ಕೆಲಸ ಇದೆ. ಇದು ಕೂಡ 18+ ಆಗಿರ್ಬೇಕು, ಡ್ರೈವಿಂಗ್ ಲೈಸೆನ್ಸ್ ಇರ್ಬೇಕು, ಡ್ರೈವಿಂಗ್ ಗೊತ್ತಿರಬೇಕು. ನಾಲ್ಕನೇ ಕೆಲಸ ಬಂದು ಸ್ನೇಹಿತರೆ ವೈಟ್ ಬೋರ್ಡ್ ಡ್ರೈವರ್, ಸರಿನಾ? ವೈಟ್ ಬೋರ್ಡ್ ಡ್ರೈವರ್ ಅಲ್ಲಿ ಬಂದ್ಬಿಟ್ಟು ಮಿನಿಮಮ್ ಅಂದ್ರೆ 3 ವರ್ಷ ಎಕ್ಸ್ಪೀರಿಯನ್ಸ್ ಇರ್ಲೇಬೇಕು. ಇದ್ರಲ್ಲಿ ಸ್ಯಾಲ್ರಿ ಎಷ್ಟಪ್ಪ ಸಿಗುತ್ತೆ ಅಂತಂದ್ರೆ 15,000 ಇಂದ ಹಿಡಿದು 35-40 ಸಾವಿರ ಗಂಟನೂ ಹೋಗುತ್ತೆ. ಬಟ್ ಏನಂತಂದ್ರೆ ಡಿಪೆಂಡ್ ಎಕ್ಸ್ಪೀರಿಯನ್ಸ್ ಮತ್ತೆ ಯಾವ ತರ ಗಾಡಿ ಓಡಿಸ್ತೀವಿ ಅಂತ. ಲಕ್ಸರಿ ಗಾಡಿಗಳಿದ್ರೆ ಹೈಯರ್ ಸಂಬಳ ಇರುತ್ತೆ, ನಾರ್ಮಲ್ ಗಾಡಿಗಳಿದ್ರೆ ಒಂದು 18ರಿಂದ 20 ಸಾವಿರವರೆಗೂ ಇರುತ್ತೆ. ಡಿಪೆಂಡ್ ಏನಪ್ಪಾ ಅಂದ್ರೆ ನಾವು ಯಾವ ತರ ಜನ ಹತ್ರ ಹೋಗಿ ಸೇರ್ಕೊಂತೀವಿ ಅಂತ ಅನ್ಬಿಟ್ಟು. ಕೆಲವೊಬ್ರದೆಲ್ಲ ಕೆಲಸ ತುಂಬಾ ತೀರಾ ಕಡಿಮೆ ಇರುತ್ತೆ, ಅಂದ್ರೆ ಈ ಡಾಕ್ಟರ್ ಅಂತರ ಇರ್ತಾರಲ್ಲ ಅವ್ರದೆಲ್ಲ ಕಡಿಮೆ ಕೆಲಸ ಇರುತ್ತೆ, ಅಷ್ಟು ರನ್ನಿಂಗ್ ಇರೋದಿಲ್ಲ. ಒಂದ್ ಬೆಳಗ್ಗೆ ಕರ್ಕೊಂಡ್ ಹೋಗೋದು, ಸಾಯಂಕಾಲ ಕರ್ಕೊಂಡ್ ಬರೋದು. ಮತ್ತೆ ಇನ್ನು ಸ್ಕೂಲ್ ಡ್ಯೂಟಿಗಳಿರ್ತವೆ, ಅಂತ ಕಡೆ ಎಲ್ಲ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು ಸ್ಯಾಲ್ರಿ. ಜಾಸ್ತಿ ಸುತ್ತಾಡ್ತಾರೆ ಅಂತಂದ್ರೆ ಹೈಯರ್ ಸಂಬಳ ಕೊಟ್ಟೆ ಕೊಡ್ತಾರೆ. ಬಟ್ ಏನಂತಂದ್ರೆ ಕೆಲವೊಂದ್ ಕಡೆ ಟೈಮಿಂಗ್ಸ್ ಇರುತ್ತೆ, ಕೆಲವೊಂದ್ ಕಡೆ ಟೈಮಿಂಗ್ಸ್ ಇರೋದಿಲ್ಲ. ಟೈಮಿಂಗ್ಸ್ ಇತ್ತು ಅಂದ್ರೆ ಸ್ಯಾಲ್ರಿ ಕಮ್ಮಿ ಇರುತ್ತೆ, ಟೈಮಿಂಗ್ಸ್ ಇಲ್ಲ ಅಂದ್ರೆ ಸ್ವಲ್ಪ ಸ್ಯಾಲ್ರಿ ಜಾಸ್ತಿ ಇರುತ್ತೆ. ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಬೈಕ್ ಬಂದಂಗೆ ಬೈಯೋರು ಇರ್ತಾರೆ. ಈ ವೈಟ್ ಬೋರ್ಡ್ ಅಲ್ಲಿ ಕೆಲವೊಬ್ರು ಎಣ್ಣೆ ಹೊಡೆಯೋರು ಇರ್ತಾರೆ. ಎಣ್ಣೆ ಹೊಡೆಯೋ ಪಾರ್ಟಿ ಆಗ್ಬಿಟ್ರೆ ಅವ್ರು ಸ್ವಲ್ಪನೂ ಮೈಂಡ್ ಇರಲ್ಲ. ಎಣ್ಣೆ ಹಾಕೊಂಡಿದ್ಮೇಲೆ ಏನಾದ್ರೂ ಪ್ರಾಬ್ಲಮ್ ಕಿರಿಕ್ ಆದ್ರೂ ತೆಗ್ದೇ ತೆಗಿತಾರೆ. ಇನ್ನೊಬ್ರು ಅಂಡರ್ ಅಲ್ಲಿ ಕೆಲಸ ಮಾಡಿದ್ರೆ ಏನಾದ್ರು ಒಂದ್ ಮಾತು ಕೇಳಲೇಬೇಕಾಗುತ್ತೆ. ಸೊ ಏನ್ ಮಾಡಕ್ಕಲ್ಲ, ಅವ್ರವ್ರ ಹಣೆ ಬರ ಅಂತ ಅಂದ್ಬಿಟ್ಟು ನಾವು ಬಿಡ್ಬೇಕು. ಜಾಸ್ತಿ ಮಾತಾಡ್ಬಿಟ್ರೆ ನಿಕಲ್ ಅಂತ ಹೇಳ್ತಾರೆ. ಐದನೇ ಕೆಲಸ ನನ್ನ ಫೇವ್ರೇಟು ಏನಪ್ಪಾ ಅಂತ ಅಂದ್ರೆ ಆಟೋ. ಆಟೋದಲ್ಲಿ ನಿಮ್ಗೆ ಗೊತ್ತಿರುತ್ತೆ, ನಾನು ಆಲ್ರೆಡಿ ನನ್ನ ಚಾನಲ್ ಅಲ್ಲಿ ಹಾಕಿದ್ದೀನಿ, ಎಷ್ಟು ದುಡಿಬೋದು ಏನು ಅನ್ನೋದೆಲ್ಲ A to Z details ಇದೆ, ಚೆಕ್ಔಟ್ ಮಾಡಿ, ಬೇರೆ ವಿಡಿಯೋ ಕೂಡ ನೋಡಿ ಒಂದು ಐಡಿಯಾ ಬರುತ್ತೆ. ಇನ್ನು ಆಟೋದಲ್ಲಿ ಎಷ್ಟಪ್ಪ ದುಡಿಬೋದು ಅಂತ ಅಂದ್ರೆ ಡಿಪೆಂಡ್ ನೀವು ಎಷ್ಟು ಎಫರ್ಟ್ ಹಾಕ್ತೀರಾ ಅದ್ರ ಮೇಲೆ. ಮಿನಿಮಮ್ ಅಂದ್ರೆ 35ರಿಂದ 40 ಅಂತೂ ಮೋಸ ಆಗಲ್ಲ, ಒಳ್ಳೆ ಎಫರ್ಟ್ ಹಾಕಿ ಮಾಡಿದ್ರೆ. ಮಾಡಿಲ್ಲ ಅಂತಂದ್ರೆ ನೀವು 15,000 ದುಡಿಯೋದು ಕೂಡ ಕಷ್ಟ ಇದೆ. ಬಟ್ ಏನಂತಂದ್ರೆ ಆಟೋ ತಗೋಬೇಕಂದ್ರೆ ಬಂಡವಾಳ ಆಗುತ್ತೆ, ಸರಿನಾ? ಇದು ಬಿಸ್ನೆಸ್ ಇನ್ವೆಸ್ಟ್ಮೆಂಟ್ ಮಾಡಿ ದುಡ್ಡು ತೆಗಿಯೋದು. ಬಟ್ ಏನಂದ್ರೆ ಆಟೋಗೆ ಬಂಡವಾಳ ಹಾಕ್ಬೇಕು. ಸೆಕೆಂಡ್ ಹ್ಯಾಂಡ್ ತಗೊಂತೀನಿ ಅಂತಂದ್ರೆ ಸಿಂಗಲ್ ಡೂಮ್ಗೆಲ್ಲ 1 ಲಕ್ಷ 1,10,000 ರೂಪಾಯಿ ಕೇಳ್ತಾರೆ. ನೀವು ಅದೇ ಡಬಲ್ ಡೂಮ್ ತಗೊಂತೀವಿ ಅಂದ್ರೆ ಮಾಡೆಲ್ ವೈಸ್ ಮೇಲೆ ಹೋಗುತ್ತೆ ಎಷ್ಟಾಗುತ್ತೆ ಅಂತ. ಹೊಸ ತಗೊಂತೀನಿ ಅಂತಂದ್ರೆ 3 ಲಕ್ಷ ರೂಪಾಯಿ ಆಗುತ್ತೆ. ಆಟೋ ತಗೊಳಕ್ ನನ್ನ ಹತ್ರ ಬಂಡವಾಳ ಇಲ್ಲ ಅಂತ ಅಂದ್ರೆ ನೀವು ಬೇಕಾದ್ರೆ ಯಾರ ಹತ್ರ ರೆಂಟಲ್ ಆದ್ರೂ ತಗೋಬಹುದು. ಕೆಲವೊಂದು ಕಂಪ್ನಿಗವರು ರೆಂಟ್ ಕೂಡ ಕೊಡ್ತಿದ್ದಾರೆ, ಅದು ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರುತ್ತೆ. ಆ ಹೆಸರನ್ನ ಹೇಳಿದ್ರೆ ನಾನು ಪ್ರಮೋಷನ್ ಮಾಡ್ದಂಗ ಆಗುತ್ತೆ. ಸೊ ಹಂಗಾಗಿ ನಾನು ಆ ಹೆಸರು ಹೇಳ್ತಾ ಇಲ್ಲ, ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ. ನಿಮ್ಗೆ ಗೊತ್ತಿಲ್ಲ ಅಂದ್ರೆ ಯಾರಾದ್ರೂ ಆಟೋ ಡ್ರೈವರ್ ಹತ್ರ ಕೇಳಿ, ನಿಮ್ಗೆ ಒಂದು ಐಡಿಯಾ ಬರುತ್ತೆ. ಆರನೇ ಕೆಲಸದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಕ್ಯಾಬ್ ಫೀಲ್ಡ್ ಆಯ್ತಾ. ಇದ್ರಲ್ಲಿ ಬಂದ್ಬಿಟ್ಟು ಇನ್ವೆಸ್ಟ್ಮೆಂಟ್ ಇದೆ, ವಿತೌಟ್ ಇನ್ವೆಸ್ಟ್ಮೆಂಟ್ ಇದೆ. ಸೊ ವಿತೌಟ್ ಇನ್ವೆಸ್ಟ್ಮೆಂಟ್ ಆಲ್ಮೋಸ್ಟ್ ನಿಮ್ಗೆ ಗೊತ್ತಿರುತ್ತೆ, ಅದು ಕೂಡ ನಾನು ಹೆಸರು ಹೇಳಿದ್ರೆ ಪ್ರಮೋಷನ್ ಮಾಡ್ದಂಗ ಆಗುತ್ತೆ. ಸೊ ನಾನು ಪ್ರಮೋಷನ್ ಮಾಡ್ತಾ ಇಲ್ಲ. ಸೊ ಆಲ್ಮೋಸ್ಟ್ ನೀವು ಎಲ್ಲರಿಗೂ ಗೊತ್ತೇ ಇರುತ್ತೆ ಆಯ್ತಾ. ಆಲ್ರೆಡಿ ಯೂಟ್ಯೂಬ್ ಅಲ್ಲಿ ತುಂಬಾ ವಿಡಿಯೋಗಳಿದೆ ಅದ್ರ ಬಗ್ಗೆ. ಸೊ ನೀವು ಅಲ್ಲಿ ಕೂಡ ತಿಳ್ಕೊಬಹುದು. ನಿಮ್ಮ ಹತ್ರ ಇನ್ವೆಸ್ಟ್ಮೆಂಟ್ ಇಲ್ಲ ಅಂತಂದ್ರೆ ಸ್ಟಾರ್ಟಿಂಗ್ ಅಲ್ಲಿ ಅವ್ರ ಹತ್ರ ಹೋಗಿ ಕೆಲವೊಂದು ಅಮೌಂಟ್ ನ ಡಿಪಾಸಿಟ್ ಮಾಡಿ ತಗೋಬಹುದು. ಇದರಲ್ಲಿ ಎಲೆಕ್ಟ್ರಿಕಲ್ ಕೂಡ ಇದೆ, ಮತ್ತೆ CNG ಕೂಡ ಇದೆ.
ನೀವು ನೋಡಿ ಯಾವ್ದು ನಿಮ್ಗೆ ಪರ್ಫೆಕ್ಟ್ ಅಂತ ಅನ್ಬಿಟ್ಟು. ಇಲ್ಲ ನನ್ನ ಹತ್ರ ಬಂಡವಾಳ ಇದೆ, ನನಗೇನ್ ತೊಂದ್ರೆ ಇಲ್ಲ ಅಂತಂದ್ರೆ ನೀವು ಹೊಸ ಗಾಡಿ ಆದ್ರೂ ತಗೋಬಹುದು, ಸೆಕೆಂಡ್ ಹ್ಯಾಂಡ್ ಗಾಡಿ ಆದ್ರೂ ತಗೋಬಹುದು. ಆ ಹೊಸ ಗಾಡಿ ತಗೊಂಡ್ರೆ ಕಂಪ್ನಿಗೆ ಟ್ರಾವೆಲ್ಸ್ ಗೆ ಅಟ್ಯಾಚ್ ಮಾಡ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದ್ರಲ್ಲಿ ಇನ್ನೊಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ. ಸೆಕೆಂಡ್ ಹ್ಯಾಂಡ್ ಗಾಡಿ ತಗೊಂಡ್ರೆ ಓಲಾ ಊಬರ್ಗೆ ಅಟ್ಯಾಚ್ ಮಾಡಿ, ಹೊಸ ಗಾಡಿ ತಗೊಂಡ್ರೆ ಕಂಪ್ನಿಗೆ ಅಟ್ಯಾಚ್ ಮಾಡಿ. ಯಾಕಂದ್ರೆ ಹೊಸ ಗಾಡಿನ ತಗೊಂಡ್ರೆ ನೀವು ಓಲಾ ಊಬರ್ ಓಡಿಸ್ತೀನಿ ಅಂದ್ರೆ ಅಷ್ಟು ವರ್ಕೌಟ್ ಆಗಲ್ಲ ಅಂತ ನನ್ನ ಅನಿಸಿಕೆ. ಕೆಲವೊಬ್ರು ಮೈಂಡ್ ಅಲ್ಲಿ ಇರುತ್ತೆ, ಯಾರ ಅಂಡರಲ್ಲೂ ಕೆಲಸ ಮಾಡೋದ್ ಬೇಡ, ನಾನೇ ಸ್ವಂತ ಕೆಲಸ ಮಾಡ್ಕೋಬೇಕು, ಅದಕ್ಕೆ ಓಲಾ ಊಬರ್ಗೆ ಓಡಿಸ್ತೀನಿ ಅಂತ. ಸೊ ಅದು ನಿಮ್ ಚಾಯ್ಸ್. ಹೊಸ ಗಾಡಿನ ತಗೊಂಡು ಓಲಾ ಊಬರ್ ಓಡಿಸೋದ್ರಿಂದ ಅಷ್ಟು ವರ್ಕೌಟ್ ಆಗುತ್ತಾ ಅಂತ ನನ್ಗೆ ಅನ್ಸೋದಿಲ್ಲ. ಅದೇ ನೀವು ಯಾವ್ದಾದ್ರು ಕಂಪ್ನಿಗೆ ಅಟ್ಯಾಚ್ ಮಾಡ್ಕೊಂಡ್ರೆ ಒಂದ್ 4 ಕಾಸು ನೋಡ್ಬೋದು ಅನ್ನೋ ನನ್ನ ಅನಿಸಿಕೆ. ಅಂದ್ರೆ ಹೊಸ ಗಾಡಿನಲ್ಲಿ. ಅದೇ ಸೆಕೆಂಡ್ ಹ್ಯಾಂಡ್ ತಗೊಂಡ್ರೆ ನೀವು ಆರಾಮಾಗಿ ಓಲಾ ಊಬರ್ ಮಾಡ್ಕೊಂಡಿರಿ, ಯಾರ ಅಂಡರಲ್ಲೂ ಕೆಲಸ ಮಾಡೋದು ಅವಶ್ಯಕತೆ ಇಲ್ಲ. ಆಟೋ ಮತ್ತೆ ಕ್ಯಾಬ್ ಡ್ಯೂಟಿ ಮಾಡ್ತೀನಿ ಅಂತಂದ್ರೆ ಕಂಪಲ್ಸರಿ ನಿಮ್ಮ ಹತ್ರ DL ಇರ್ಲೇಬೇಕು, 18+ ಆಗಿರ್ಬೇಕು, ಸರಿನಾ? ಆವಾಗ್ಲೇ ಮಾತ್ರನೇ ನೀವು ಈ ಕೆಲಸ ಮಾಡಕ್ ಆಗೋದು. ಸೇಲ್ಸ್ ಮ್ಯಾನ್ ಅಥವಾ ಸೇಲ್ಸ್ ಗರ್ಲ್ ಅಂತ ಅಂದ್ಬಿಟ್ಟು ಇದು ಬಂದು ಮಾಲ್ ಅಲ್ಲಿ ಆಯ್ತಾ, ಯಾವ್ದಾದ್ರು ಶೋರೂಮ್ ಅಲ್ಲಿ ಕೆಲಸ ಮಾಡೋದು. ಮಿನಿಮಮ್ 12,000ರಿಂದ 15,000ವರೆಗೂ ಸಂಬಳ ಸಿಗುತ್ತೆ. ESI PF ಎಲ್ಲ ಕಟ್ ಆಗ್ಬಿಟ್ಟು. ನೋಡಿ, ಡಿಪೆಂಡ್ ಅದು ಬ್ರ್ಯಾಂಡ್ ಮೇಲೆ ಹೋಗಿರುತ್ತೆ. ಸೊ ಒಂದೊಂದ್ ಕಡೆ ಜಾಸ್ತಿ ಸಂಬಳ ಇದೆ, ಒಂದೊಂದ್ ಕಡೆ ಕಮ್ಮಿ ಇದೆ. ಸೊ ವಿಚಾರಿಸಿ ನೋಡಿ, ನಿಮ್ಗೂ ಒಂದು ಐಡಿಯಾ ಬರುತ್ತೆ. ಕೆಲಸದ ಬಗ್ಗೆ ಹೇಳ್ಬೇಕು ಅಂತಂದ್ರೆ ಇದು ಪಾರ್ಟ್ ಟೈಮ್ ಕೆಲಸ ಆಯ್ತಾ. ಇದು ಬಂದು ಬೆಳಗ್ಗೆ ಹಾಲ್ ಹಾಕೋದಾಗ್ಲಿ, ಪೇಪರ್ ಹಾಕೋದಾಗ್ಲಿ, ಈ ತರ ಇದು ಸ್ಟೂಡೆಂಟ್ ಅವ್ರು ಕೂಡ ಮಾಡ್ಕೋಬಹುದು. ಕೆಲಸ ಹೇಳ್ತಾ ಇದೀನಿ, ಅದೇನಪ್ಪಾ ಅಂದ್ರೆ ನರ್ಸ್ ಕೆಲಸ. ಬಟ್ ಏನಂತಂದ್ರೆ ನರ್ಸಿಂಗ್ ಮಾಡಿರ್ಬೇಕಂದ್ರೆ ಇಲ್ಲ, ನರ್ಸಿಂಗ್ ಮಾಡೋ ಅವಶ್ಯಕತೆ ಇಲ್ಲ, ಆದ್ರೂನು ನರ್ಸ್ ತರ ಇಟ್ಕೊಂಡಿರ್ತಾರೆ. ಇದಕ್ಕೆ ಸ್ಯಾಲ್ರಿ ಸ್ವಲ್ಪ ಕಡಿಮೆ, ಅಂದ್ರೆ ನೈಟ್ ಹೊತ್ತು ಮಾತ್ರ ನೋಡ್ಕೊಳ್ಳಿಕ್ಕೋಸ್ಕರ. ಅಂದ್ರೆ ಏಜ್ ಪರ್ಸನ್ ಇರ್ತಾರೆ, ಇಲ್ಲಾಂದ್ರೆ ಸ್ವಲ್ಪ ಸ್ಪೆಷಲ್ ಮನ್ಸರ್ ಇರ್ತಾರೆ, ಅವ್ರಿಗೆ ನೋಡ್ಕೊಳೋರು ಇರ್ಬೇಕು. ಸ್ವಲ್ಪ ಏಜ್ ಆಗೋಗಿರುತ್ತೆ, ಇಲ್ಲ ಅಂತಂದ್ರೆ ಸ್ವಲ್ಪ ಫಿಸಿಕಲ್ ಏನಾದ್ರೂ ಒಂದು ಸ್ಪೆಷಲ್ ಅಂತ ಅರ್ಥ ಮಾಡ್ಕೊಳ್ಳಿ ಕೇಸ್ ಇರ್ತಾರಲ್ಲ, ಅವ್ರನ್ನ ಕೇರ್ ಮಾಡೋದು. ಅಂದ್ರೆ ಅವ್ರು ಕೆಲವೊಬ್ರಿಗೆಲ್ಲ ತುಂಬಾ ವಯಸ್ಸಾಗ್ಬಿಟ್ಟಿರುತ್ತೆ, ಮತ್ತೆ ಕೆಲವೊಬ್ರಿಗೆಲ್ಲ ಸ್ವಲ್ಪ ಫಿಸಿಕಲ್ಲಿ ಪ್ರಾಬ್ಲಮ್ ಆಗಿ ಇವ್ರನ್ನ ಬಂದು ನೈಟ್ ಹೊತ್ತು ಸ್ವಲ್ಪ ಅಬ್ಸರ್ವ್ ಮಾಡೋದು. ಅಂತಂದ್ರೆ ಏನಾದ್ರೂ ಎಮರ್ಜೆನ್ಸಿ ಆಯ್ತು ಅಂದ್ರೆ ಅವ್ರ ಫ್ಯಾಮಿಲಿ ಮೆಂಬರ್ ಫೋನ್ ಮಾಡಿ ತಿಳಿಸೋದು, ಈ ತರ ಏನೋ ಪ್ರಾಬ್ಲಮ್ ಆಗಿದೆ ಅಂತ ಅನ್ಬಿಟ್ಟು. ಮತ್ತೆ ನೀರ್ ಕೇಳಿ ಏನಾದ್ರು ಕೇಳಿದ್ರೆ ತುಂಬಾ ವಯಸ್ಸಾಗೋಗಿದ್ರೆ ನೀರ್ ಕೇಳ್ತಾರೆ, ಈ ತರ ಏನಾದ್ರೂ ಇರ್ತಾವ ಸಣ್ಣ ಪುಟ್ಟ ಕೆಲಸ ಮಾಡೋದು, ಸರಿನಾ? ಇದು ಬಂದು ನೈಟ್ ಅಲ್ಲಿ ಸ್ಯಾಲ್ರಿ ಬಂದ್ಬಿಟ್ಟು ಇದು ಕೂಡ 10ರಿಂದ 15 ಸಾವಿರವರೆಗೂ ಸಿಗುತ್ತೆ. ಇವ್ರಿಗಂತಾನೆ ಒಂದು ಸಪರೇಟ್ ಅಪಾರ್ಟ್ಮೆಂಟ್ ಅಂತ ಕೂಡ ಇರುತ್ತೆ. ಡೇ ಟೈಮ್ ಅಲ್ಲಿ ಬಂದು ಅವ್ರ ಫ್ಯಾಮಿಲಿ ಮೆಂಬರೇ ನೋಡ್ಕೊಂತಾರೆ, ನೈಟ್ ಹೊತ್ತು ಮಾತ್ರನೇ ಕೇರ್ ತಗೊಳಗೆ, ಅದೇ ಕೇರ್ ಟೇಕರ್ ಬೇಕು ಅಂತ ಅನ್ಬಿಟ್ಟು ಹೈಯರ್ ಮಾಡ್ಕೊಂತಾರೆ. ಇಷ್ಟು ಕೆಲಸದಲ್ಲಿ ಸ್ನೇಹಿತರೆ ಒಂದ್ ಕೆಲಸ ಅಂತೂ ನಾನು ಮಾಡಿಲ್ಲ. ಅದೇನಪ್ಪಾ ಅಂದ್ರೆ ಮಾಲ್ ಅಲ್ಲಿ ಸೇಲ್ಸ್ ಮ್ಯಾನ್ ಆಗಿ ಕೆಲಸ ಅಂತೂ ಮಾಡಿಲ್ಲ. ಬಟ್ ಏನಂತಂದ್ರೆ ನಾನು ಸೇರ್ಸಿದೀನಿ. ಇನ್ನೂ 10 ಹಲವಾರು ಕೆಲಸಗಳಿದಾವೆ. ಬಟ್ ಏನಂತಂದ್ರೆ ಈ ಹೇಳ್ತಾ ಹೋದ್ರೆ ತುಂಬಾ ದೊಡ್ಡದಾಗುತ್ತೆ. ಸೊ ಈ ವಿಡಿಯೋಗೆ ಯಾವ ತರ ರೆಸ್ಪಾನ್ಸ್ ಇರುತ್ತೆ ಅಂತ ನೋಡ್ಕೊಂಡು ಸೊ ನೆಕ್ಸ್ಟ್ ವಿಡಿಯೋನ ಮಾಡ್ತೀನಿ. ಸೊ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಲ್ಲಾಂದ್ರೆ ಡಿಸ್ಲೈಕ್ ಮಾಡಿ. ಸೊ ವಿಡಿಯೋ ಹೇಗಿತ್ತು ಅನ್ನೋದನ್ನ ತಿಳಿಸಿ. ಸೊ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ.